ಕೆಲವರು ವೀರಶೈವ ಲಿಂಗಾಯತ ಸಭೆ ಮಾಡ್ತಿದ್ದಾರೆ ನಮ್ಮ ನೀವು ಮಾಡಿದ್ರಲ್ಲ ಅದೇ ರೀತಿ ಲಿಂಗಾಯತ ಮಾಡಲಿ ನಾನು ಚೆನ್ನೈ ಈ ಸಂಸ್ಥೆ ಇಲ್ಲ ನಾನು ಎಂದೂ ಕೂಡ ಹೇಳಿಲ್ಲ ನಾನು ಕೂಡ ಬೆಂಗಳೂರಿಗೆ ಹೋಗಿದ್ದೆ ನಮ್ಮ ಸ್ನೇಹಿತರ ಜೊತೆಗೆ ಸಭೆ ಮಾಡ್ಬೋದು ಯಾರೇನು ಬೇಕಾದ್ರೆ ಮಾಡ್ಬೋದು ಇದು ಆಕಾಶ ನೋಡ್ತಿಲ್ಲ ಅದಕ್ಕೆ ಯಾವುದು ನಾನು ಕಮೆಂಟ್ ಮಾಡೋಕ್ಕೆ ತಯಾರಿಲ್ಲ ಮಾಡಿದ್ ಮತ್ತೆ ವಾಪಸ್ ನೀವು ಹೋಗಿ ಅವರು ಕೇಳಿ ಮತ್ತಿನ ಅಲ್ಲ ಶಿಡಪ್ಪ ನೀವು ಮಾಡಿದ್ರಲ್ಲ ಅದೇ ರೀತಿ ಮಾಡ್ಕೊಂಡಿ ಲಿಂಗಾಯತ ನೀವು ಲಿಂಗಾಯತ ಲಿಂಗಾಯತ ಮುಖಂಡ ಅಲ್ಲ ಎಲ್ಲ ಜನಾಂಗದ ಮುಖಂಡ ಬಿಜೆಪಿ ನಾಯಕರಲ್ಲ ಸರ್ ಹಿರಿಯ ನಾಯಕ ನಾಯಕರು ಲಿಂಗಾಯತ ಮುಖಂಡ ಅಲ್ಲ ಎಲ್ಲಾ ಸರ್ವ ಜನಾಂಗದ ನಾಯಕರು ಬೆಂಗಳೂರಲ್ಲಿ ದೊಡ್ಡ ಸಭೆ ಇದ್ ಮಾಡ್ತಾರೆ ಹೋಗ್ತೀನಿ ಹೋಗ್ತಾರೆ ಸರ್ ಕರೆದ್ರು ಹೋಗ್ತೀನಿ ಕೇಂದ್ರದಲ್ಲಿ ದೊಡ್ಡ ಸಮಾವೇಶ ಮಾಡ್ತಾರೆ ವೀರೇಶೈ ಲಿಂಗೇಶ್ವರ ಸರ್ ಹೋಗ್ತಪ್ಪ ಕರೆಕ್ಟ್ ಬಂತನೇ ಕರೆ ದೊಮ್ಮು ભેಗಾ ಹಾ ಅಂಗರ ನಿಮ್ಮ ಬಿಟ್ಟ ಸಭೆ ಮಾಡಕತ್ತಾರ ಸರ್ ಇವರು ಸರ್ ಈಗ ಬಿಟ್ಟ ಸಭೆ ಮಾಡುತ್ತಾರ ಸರ್ ಈಗ ಸರ್ ಇನ್ನ ಅದೆ ದಿನದಿಂದಲೇ ರಾಜ್ಯಪಾಲ ಬದಲಾವಣೆ ಆಗ್ತಾರ ಅಂತ ಹೇಳಿ ಆಗ್ಬೋದು ರಾಷ್ಟ್ರ ಅಧ್ಯಕ್ಷರು ಅಥವಾ ರಾಜ್ಯದ ರಾಷ್ಟ್ರದ ನಾಯಕರು ಗೋಷ್ಟೆ ಮಾಡುತ್ತಾ ಸರ್ ರಾಷ್ಟ್ರ ಅಧ್ಯಕ್ಷರು ರಾಜ್ಯಪಾಲ ಎರಡು ಚೇಂಜ್ ಆಗ್ತಾರೆ ಅವ್ರು ಘೋಷಣೆ ಮಾಡ್ತಾರೆ ಬಹುಶಃ ಇರುವ ಪ್ರಕಾರ ಎರಡು ಆಗ್ಬೇಕು ಅಂತಿದೆ ಏನು ಮಾಡ್ತಾರೋ ಗೊತ್ತಿಲ್ಲ ಅವ್ರನ್ನೇ ಮುಂದುವರೆಸ್ತಾರೋ ಇವ್ರನ್ನೇ ಮುಂದುವರ್ಸ್ತಾರೋ ಅದು ಇನ್ಯಾವ ರೀತಿ ಮಾಡ್ತಾರೋ ಇವತ್ತು ಹೈಕಮಾಂಡ್ ಏನ್ ತೀರ್ಮಾನ ನಾವು ಬಂದ ನಿಮ್ಮ ಕಡೆಯಿಂದ ಯಾರು ಕ್ಯಾಂಡಿಡೇಟ್ ಫಿಕ್ಸ್ ಆಗ್ತದೆ ಫಿಕ್ಸ್ ನಾನೇನು ಮಾಡಿಲ್ಲಪ್ಪ ನಿಮ್ಮ ಚರ್ಚೆ ಯತ್ನಾಳ್ ಅವರು ಯತ್ನಾಳ್ ಕೇಳಿದ್ರೆ ಉತ್ತರ ಕೊಡ್ತಾ ಸರ್ ಚುನಾವಣೆ ಏನವರು ನಡೆಯುತ್ತೆ ಸರ್ ಚುನಾವಣೆ ನಡೆಯುತ್ತೂರ ಎಲ್ಲೂ ನಡೆದಿಲ್ಲ ದೇಶದಲ್ಲಿ ಯತ್ನಾಳ್ವರು ಕುಮಾರ ಬಂಗಾರಪ್ಪ ಕ್ಯಾಂಡಿಡೇಟ್ ಅಂತ ಅವ್ರು ಕೇಳ್ಬಿಟ್ಟು ನೀವು ಉತ್ತರ ಕೊಡ್ತೀನಿ ಇಲ್ಲ ನಾನು ಕಾರ್ಯಕರ್ತ ಐ ಆಮ್ ನಾಟ್ ಎ ಲೀಡರ್ ಸಾಮಾನ್ಯ ಕಾರ್ಯಕರ್ತ ಏನ್ ಹೇಳಿದ್ರು ನಾನು ನಿನಗೆ ಏನಂತಾರೆ ಬ್ರೇಕಿಂಗ್ ನ್ಯೂಸ್ ಕೊಡೋಲ್ಲ